ಗುಡ್ ಮಾರ್ನಿಂಗ್ ಎಲ್ರಿಗೂ ನಮಸ್ತೆ, welcome back to Rajani vlogs. ಈ ದಿನ ನಾವು 5ನೇ ದಿನ ಕಾಶಿ ಯಾತ್ರೆಯಲ್ಲಿದ್ದೀವಿ. ಇವತ್ತು ಸಹ ನಮಗೆ ಕಾಶಿನ ನೋಡೋದಕ್ಕೆ ಮತ್ತಿನ್ನೊಂದು ಸತಿ ಹೇಳಿದ್ರು, ಕಾಶಿಲಿರುವಂಥ ವಿಶ್ವನಾಥ ಟೆಂಪಲ್ನ ನೀವು ಇನ್ನೊಂದು ಸತಿ ಹೋಗಿ ದರ್ಶನ ಮಾಡ್ಕೊಬರ್ಬೋದು ಅಂತ. ಬೆಳಗ್ಗೆನೇ 5 ಗಂಟೆಗೆ ಎಲ್ಲರನ್ನೂ ರೆಡಿಯಾಗೋದಕ್ಕೆ ಹೇಳಿದರು. ಇಲ್ಲಿಂದ ತುಳಸಿ ಮಂದಿರ ಕರ್ಕೊಂಡು ಹೋಗ್ತೀವಿ ಅಂತ ಹೇಳಿದರು. ಇನ್ನೆರಡು ದೇವಸ್ಥಾನಗಳನ್ನು ತೋರಿಸ್ಬಿಟ್ಟು ಅವರು ನಮ್ಮನ್ನ ಊಟ ತಿಂಡಿ ಕೊಟ್ಬಿಟ್ಟು ನಂತರ ನಮ್ಮನ್ನು ಕರ್ಕೊಂಡು ಹೋಗಿ ಅಲ್ಲಿ ಡ್ರಾಪ್ ಮಾಡ್ತಾರೆ ವಾರಣಾಸಿ ಟೆಂಪಲ್ ಹತ್ರ. ಎಲ್ಲಿ ಅಂದರೆ ಕಾಶಿ ವಿಶ್ವನಾಥನ ನೋಡೋದಕ್ಕೆ ನಿಲ್ಲಿಸ್ತಾರೆ. ಅಲ್ಲಿ ನಾವೇ ಹೋಗಿ ಮತ್ತೆ ದೇವ್ರನ್ನ ಇನ್ನೊಂದು ಸತಿ ದರ್ಶನ ಮಾಡಿಕೊಂಡು ಬನ್ನಿ ಅಂತ ಹೇಳಿದ್ರು. ಇಲ್ಲೆಲ್ಲ ತುಳಸಿ ಮಂದಿರ, ಮಾನಸ ಮಂದಿರದಲ್ಲಿ ನಾನು ಫೋಟೋಸನ್ನು ತೆಕ್ಕೊಂಡೆ. ರಾಮನ ದೇವಸ್ಥಾನನೂ ಸಹ ಇದೆ ಇಲ್ಲಿ. ಇಲ್ಲಿ ಫೋಟೋಸ್ ತೆಕ್ಕೊಂಡು ಹೋಗಿ ದೇವ್ರನ್ನ ದರ್ಶನ ಮಾಡಿ ಬಂದ್ವಿ. ಅನಂತರ ನಾವು ನೋಡಿ, ನಾನಿಲ್ಲಿ ನಿಮಗೂ ಸಹ ಕೆಲವೊಂದು ಹತ್ರ ಅಲೋ ಇತ್ತು ಫೋಟೋಸ್ ತೆಗಿಯೋಕ್ಕೆ, ಕೆಲವೊಂದು ಹತ್ರ ಇರಲಿಲ್ಲ. ಎಲ್ಲಿ ಅಲೋ ಇತ್ತು ನಾನಲ್ಲಿ ವಿಡಿಯೋಸ್ ಫೋಟೋಸನ್ನು ಮಾಡಿದ್ದೀನಿ ಮತ್ತು ನಿಮಗೆ ತೋರಿಸ್ತಾ ಇದ್ದೀನಿ. ಕೆಲವೊಂದು ಜಾಗದಲ್ಲಂತೂ ಅದು ಕಾಶಿ ವಿಶ್ವನಾಥ ಟೆಂಪಲ್ಗೆ ಹೋಗಬೇಕಾದ್ರಂತೂ ಯಾವುದೇ ರೀತಿ ಲಿಪ್ ಬಾಂಬ್ ಆಗಲಿ, ಕೀ ಬಂಚ್ ಆಗಲಿ ಏನೂ ಸಹ ಅಲೋ ಇರಲಿಲ್ಲ. ಎಲ್ಲ ತೆಗೆದು ಬಿಸಾಕ್ತಾಯಿದ್ರು. ಯಾವುದೇ ಮೇಕಪ್ ಸಾಮಾನು ಸಹ ನೀವು ತಗೊಂಡು ಹೋಗೋ ಆಗಿರಲ್ಲ. ಪರ್ಸಲ್ಲಿ ಏನೂ ಇರಬಾರ್ದು ದುಡ್ಡು ಬಿಟ್ಟರೆ. ನೋಡಿ, ಇಲ್ಲೆಲ್ಲ ದೇವಸ್ಥಾನಗಳನ್ನು ನಾವು ದರ್ಶನ ಮಾಡಿಕೊಂಡ್ವಿ. ಅನಂತರ ನಾವಿಲ್ಲಿ ಬೆಳಗಿನ ತಿಂಡಿಗೆ ಬಂದಿದ್ದೀವಿ ನೋಡಿ. ಇದೇ ತಿಂಡಿಗೆ ಅರೇಂಜ್ ಮಾಡಿದಂಥ ಜಾಗ. ಇಲ್ಲಿ ಹೋಟೆಲ್ ರೂಮ್ಸು ಸಹ ಇತ್ತು. ಕೆಲವರಿಗೆ ಇಲ್ಲಿ ರೂಮ್ ಅಲಾಟ್ ಮಾಡಿದರು. ಸುಮಾರು ನಾವು 700 ಜನ ಇರೋದ್ರಿಂದ ಒಂದೇ ಕಡೆ ರೂಮ್ಸನ್ನು ಅಲಾಟ್ ಮಾಡೋದಕ್ಕಾಗೋದಿಲ್ಲ. ಸುತ್ತಮುತ್ತ ಇರುವಂಥ ಲಾಡ್ಜ್ಗಳಲ್ಲಿ ರೂಮ್ನ ಅಲಾಟ್ ಮಾಡಿರ್ತಾರೆ. ಅಲ್ಲಿಂದ ನಾವು ಈ ಪ್ಲೇಸಿಗೆ ಬಂದು ಇಲ್ಲೇ ತಿಂಡಿ ಊಟ ಮಾಡಬೇಕಾಗಿರುತ್ತೆ. ನೋಡಿ, ಎಲ್ಲ ಏನು ಮಾಡಿದ್ವಿ ಅಂದರೆ ವೆಕೇಟ್ ಮಾಡಿಕೊಂಡು ಇಲ್ಲಿಗೆ ತಿಂಡಿಗೆ ಬಂದು ತಿಂಡಿ ತಿಂದ್ಬಿಟ್ಟು ನಂತರ ನಾವು ಊಟ ಮುಗಿಸಿ 12:30ಗೆ ಊಟ ಕೊಟ್ಟರು. ಊಟ ಮುಗಿಸಿದ ಮೇಲೆ ನೀವು ಹೋಗಬೇಕು ಅಂತ ಹೇಳಿದರು. ತಿಂಡಿ ತಿಂದ್ಬಿಟ್ಟು ಅಲ್ಲೇ ಅಕ್ಕಪಕ್ಕ ಇರೋ ಹತ್ರ ನೀವು ಹೋಗಿ ವಿಸಿಟ್ ಮಾಡಿ ಬನ್ನಿ. ಆನಂತರ ನೀವು ನೋಡಿ ಊಟ ಮಾಡಿಕೊಂಡು ಹೋಗಿ ಅಂತ ಹೇಳಿದ್ರು. ಊಟ ಮಾಡ್ತಾ ಇದ್ದೀವಿ 12:30ಗೆ. ಊಟ ಮಾಡಿದ್ಮೇಲೆ ಸೀದಾ ನಾವು ದರ್ಶನಕ್ಕೆ ಹೋದ್ವಿ. ನಾನಿಲ್ಲಿ ತಿಂಡಿ ವಿಡಿಯೋನ ಶೂಟ್ ಮಾಡಲಿಲ್ಲ. ತಿಂಡಿ ಊಟ ಎಲ್ಲ ಚೆನ್ನಾಗಿತ್ತು. ಎಲ್ಲರೂ ತಿಂತಾ ಇದ್ದೀವಿ ನೋಡಿ. ತಿಂದಾದ್ಮೇಲೆ ನಾವು ಹೊರಡ್ತೀವಿ. ಊಟ ಬಡಿಸೋದಕ್ಕೆ ಯಾವ ರೀತಿ ಅರೇಂಜ್ ಮಾಡಿದ್ರು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ಟಿಶ್ಯೂ ಪೇಪರ್ಸು, ಪ್ಲೇಟ್ಸು ಎಲ್ಲ ಇತ್ತು. ನಾನು ಮೊಸರನ್ನ ಮಾತ್ರ ತಿಂದೆ, because ಯಾಕಂದರೆ ನನಗೆ ಹೊಟ್ಟೆ ನೋವ್ತಾ ಇತ್ತು ಯಾಕೋ. ಹೊರಗಡೆ ಸ್ನ್ಯಾಕ್ಸ್ ತಿಂದ್ಬಿಟ್ಟೆ, ಹಾಗಾಗಿ. ಇಲ್ಲಿ ನೋಡಿ, ರೋಟಿ ಮತ್ತು ಕರಿ ಮಾಡಿದ್ದಾರೆ.
ಚೆನ್ನಾಗಿ ಕರಿ, ಪಿಕ್ಕಲ್ಸ್ ಇದೆ. ಪ್ಲೇಟ್ಗಳನ್ನು ತಗೊಂಡು ನಾವಿಲ್ಲಿ ಬೊಫೆ ಸಿಸ್ಟಮ್ ಥರ ಸರ್ವ್ ಮಾಡಿಸ್ಕೋಬೇಕು. ಹೋಗಿ ಇಲ್ಲಿ ಹಾಕಿಸ್ಕೋಬೇಕಾಗತ್ತೆ. ರೈಸ್ ಇರುತ್ತೆ, ಮತ್ತು ಇಲ್ಲಿ ನೋಡಿ ಸ್ನ್ಯಾಕ್ಸು ಸಹ ಇಟ್ಟಿದ್ದಾರೆ. ನಂಚ್ಕೊಂಡು ತಿನ್ನೋದಕ್ಕೆ ಇಲ್ಲಿ ಪಾಪಡ್ ಬರುತ್ತಲ್ಲ ಚಿಕ್ಕ ಚಿಕ್ಕದು, ಅದನ್ನು ಇಟ್ಟಿದ್ದಾರೆ. ಸ್ವೀಟು ಇರುತ್ತೆ. ತಿಂದಾದ್ಮೇಲೆ ಎಲ್ಲ ಬಸ್ಸಲ್ಲಿ ಕುತ್ಕೊಂಡು ನೋಡಿ, ಇದು ಕಾಶಿ ವಿಶ್ವನಾಥನ ದೇವಸ್ಥಾನದ ಗೇಟ್ ನಂಬರ್ 4. ಇಲ್ಲಿ ನಾವಿದ್ದೀವಿ. ಇಲ್ಲೇ ಲಾಕರ್ಸ್ ಇರುತ್ತೆ, ಇಲ್ಲಿ ಇಡಿ ನೀವು ಫೋನ್ನ, ಹತ್ರದಲ್ಲಿ ಇಡಿ, ದೂರದಲ್ಲಿ ಇಡಬೇಡಿ, ತುಂಬ ಡಿಸ್ಟೆನ್ಸ್ ಇರುತ್ತೆ. ಹಾಗಾಗಿ ನಮ್ಮ ಟೂರಿಸಂ ಬಸ್ ಬಂದು ರಾಜ್ಗಢ್ ಅನ್ನೋ ಪ್ಲೇಸಲ್ಲಿ ನಿಲ್ಲಿಸ್ತಾರೆ, ಅಲ್ಲಿವರೆಗೂ ಮಾತ್ರ. ಅಲ್ಲಿಂದ ನಾವು ಆಟೋ ಮಾಡ್ಕೊಂಡು ಹೋಗಬೇಕಾಗುತ್ತೆ. ಇಲ್ಲಿ ಇಳಿದ್ಬಿಟ್ಟು ನಾವು ಇಲ್ಲಿಂದ ರಿಕ್ಷಾ ಗಾಡಿ ಬರುತ್ತೆ, ಅದನ್ನು ಮಾಡಿಕೊಂಡು ಈ ಗೇಟ್ ಹತ್ರ ಹೋಗಿ ದೇವ್ರನ್ನ ದರ್ಶನ ಮಾಡಿಕೊಂಡು ಮತ್ತೆ ನಾವಿಲ್ಲಿ ಬಂದ್ವಿ. ಅನ್ನಪೂರ್ಣೇಶ್ವರಿ ಟೆಂಪಲು ಸಹ ಪಕ್ಕದಲ್ಲೇ ಇದೆ, ನೀವು ಅದನ್ನು ಸಹ ದರ್ಶನ ಮಾಡ್ಬೋದು. ಕಾಶಿ ವಿಶ್ವನಾಥ ಟೆಂಪಲಲ್ಲಿ ಫೋಟೋ ವಿಡಿಯೋ ತೆಗೆಯೋ ಹಾಗಿರಲ್ಲ. ಬಸ್ಸಲ್ಲಿ ಹತ್ತಿದ್ದೀವಿ. ಬಸ್ ಹತ್ತಿದ ಮೇಲೆ ನಾವು ರೈಲ್ವೆ ಸ್ಟೇಷನ್ನ ರೀಚ್ ಆದ್ವಿ. ಆನಂತರ ಊಟ ಇಲ್ಲೇ ಇತ್ತು, ಊಟನ ಮಾಡ್ತಾ ಇದ್ದೀವಿ ನೋಡಿ. ಚಪಾತಿ, ರೈಸು ಎಲ್ಲ ಹಾಕಿದ್ರು, ಊಟ ಮಾಡಿದ್ವಿ. ಇಲ್ಲೇ ಮಲಗ್ತೀವಿ. ಬೆಳಗ್ಗೆಗೆ ನಾವು ರಾಮ ಮಂದಿರನ ನೋಡೋದಕ್ಕೆ ಅಯೋಧ್ಯೆಗೆ ಹೋಗ್ತೀವಿ. ಅಯೋಧ್ಯೆಯಲ್ಲಿ ನೆಕ್ಸ್ಟ್ ಜರ್ನಿ ಸ್ಟಾರ್ಟ್ ಆಗುತ್ತೆ. ಅಯೋಧ್ಯ ಹೇಗಿತ್ತು ಅನ್ನೋದನ್ನ ರಾಮ ಮಂದಿರ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ನಾಳೆ ಅಯೋಧ್ಯೆಯಲ್ಲಿ ಸಿಗೋಣ.